ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಮತ ಎಣಿಕೆ. ಮತ ಎಣಿಕೆಯಲ್ಲಿ ಎನ್ಡಿಎ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ಗೆ ಭರ್ಜರಿ ಗೆಲುವು. ಮನೆಯಿಂದ ವಾಪಸ್ ಮತ ಎಣಿಕೆ ಕೇಂದ್ರಕ್ಕೆ ಆಗಮಿಸಿದ್ದಾರೆ ಸುಧಾಕರ್. ಬೆಂಬಲಿಗರ ಜೊತೆ ಮತ ಎಣಿಕೆ ಕೇಂದ್ರಕ್ಕೆ ಆಗಮನ. ಮತ ಎಣಿಕೆ ಕೇಂದ್ರದಲ್ಲಿ ಸುಧಾಕರ್ಗೆ ಶುಭ ಕೋರಲು ಮುಗಿಬಿದ್ದ ಮುಖಂಡರು. ಎಲ್ಲರನ್ನೂ ತಬ್ಬಿಕೊಂಡು ಅಭಿನಂದನೆ ಸಲ್ಲಿಸಿದ್ದಾರೆ ಸುಧಾಕರ್. ಚುನಾವಣಾ ಅಧಿಕಾರಿಗಳಿಂದ ಪ್ರಮಾಣ ಪತ್ರ ಸ್ವೀಕರಿಸಲು ಮತ ಎಣಿಕೆ ಕೇಂದ್ರದ ಒಳಗಡೆ ಹೊರಟಿದ್ದಾರೆ ಸುಧಾಕರ್. ಸುಧಾಕರ್ ಆಗಮನಕ್ಕಾಗಿ ಮತ ಎಣಿಕೆ ಕೇಂದ್ರದಲ್ಲಿ ಕಾದು ನಿಂತ ಅಭಿಮಾನಿಗಳು. ಚಿಕ್ಕಬಳ್ಳಾಪುರ ಹೊರವಲಯದ ನಾಗಾರ್ಜುನ ಕಾಲೇಜಿನಲ್ಲಿ ನಡೀತಾ ಇರುವಂತಹ ಮತ ಎಣಿಕೆ. ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು.
ಏನಾಯ್ತಪ್ಪ ನಮ್ಮ ಕ್ಷೇತ್ರದ ಏನಾಯ್ತು?
ಏ ಬ್ರದರ್, ಪಕ್ಕ
ಕ್ಷೇತ್ರದಲ್ಲಿ ವೆರಿ ಗುಡ್.
ಬ್ರದರ್, ಮೊಬೈಲ್ ಪಕ್ಕ ತೆಗಿ. ಮುನ್ನೂರ ಮುನ್ನೂರ
Thank you. ಒಂದ್ ನಿಮಿಷ, ನಮ್ಮ ಲೀಡರ್ಗಳು ನಂಗೆ ಮಾತಾಡೋಣ ಹೋಗು.
ಅಣ್ಣ, ಸೈಡ್ ಹೋಗೋಣ ಆಗಿಂದ.
ಚಂದ್ರಣ್ಣ, ಅದ್ರಲ್ಲಿ ಯಾವ ಪಂಚಾಯತಿ ಜಾಸ್ತಿ ನನಗೆ ಗೊತ್ತಿತ್ತು.
ಹೌದಾ? ಅಲ್ಲ, ಯಾರು?
ನಾನು ಎಷ್ಟು? ಬಾ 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 ಬಾ. Manju Manju Manju, special special hug.
ಹಲೋ, ಇಪ್ಪತ್ತಾರನೇ ಸುತ್ತಿನ ಫಲಿತಾಂಶ ಪ್ರಕಟಗೊಳ್ತಾ ಇದೆ. ಬಹುಜನ ಸಮಾಜ ಪಾರ್ಟಿಯ ಮಹಾದೇವ್ ಪೀರ್ ಅವರು ನಾಲ್ಕು ಸಾವಿರದ ಅರವತ್ತೇಳು ಮತಗಳನ್ನ ಪಡೆದಿದ್ದಾರೆ. Communist party of India Munivenkatappa M ಪಿರವರು ನಾಲ್ಕು ಸಾವಿರದ ನಾನ್ನೂರ ಐವತ್ತೆಂಟು ಮತಗಳನ್ನ ಪಡೆದಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.